ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಡಾ!!ಈಶ್ವರ್.ಎಸ್.ರಾಯುಡು ಸರ್ ಅವರ ಅಭಿಮಾನಿಗಳ ಬಳಗ ಹಾಗೂ ಡಾ!!ಈಶ್ವರ್.ಎಸ್.ರಾಯುಡು ವಾಟ್ಸ್ಆಪ್ ಗ್ರೂಪ್ ಮತ್ತು ನಾನಾಕ್ಷಿ ಶ್ರೀ ಭುವನೇಶ್ವರಿ ದೇವಸ್ಥಾನ ಸೇವಾ ಟ್ರಸ್ಟ್ ಹಾಗೂ ಎಲ್ಲ ayyappa swamy ಭಕ್ತರಿಂದ ದಿನಾಂಕ 21-12-2024ರಂದು ಶ್ರೀ ಜ್ಞಾನಾಕ್ಷಿ ಭುವನೇಶ್ವರಿ ದೇವಸ್ಥಾನದ ಆವರಣದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಸಕಲ ಸಮೃದ್ಧಿಗಾಗಿ ಶ್ರೀ ayyappa swamyಯ ಪಡಿಪೂಜೆಯ ವಿಜೃಂಭಣೆ ವೈಭವದಿಂದ ನೆರವೇರಿತು. ಈ ಒಂದು ದೈವಿಕ ಸರ್ವಧರ್ಮಗಳ ಪೂಜಾ ಕಾರ್ಯಕ್ರಮಕ್ಕೆ ಖ್ಯಾತ ರಂಗಭೂಮಿ ಕಲಾವಿದೆ ಡಾಕ್ಟರ್ ಸುಮತಿ ಶ್ರೀ ನವಲಿ ಹಿರೇಮಠರವರು, ರೈತ ಘಟಕದ ರಾಜ್ಯಾಧ್ಯಕ್ಷರು ಶ್ರೀ ಓಂ ಶಕ್ತಿ ಗುರೂಜಿ ಶಶಿರವರು ಹಾಗೂ ಪರಿಸರ ಪ್ರೇಮಿ ವಾಟ್ಸ್ಆಪ್ ಗ್ರೂಪ್ನ ಸದಸ್ಯರು ಡಾಕ್ಟರ್ ಜೈಭೀಮ್ ಆನಂದ್ ರವರು, ಶ್ರೀ ಸುಬ್ಬರಾಯುಡುರವರು, ಶ್ರೀ ಸುಬ್ರಹ್ಮಣ್ಯರವರು, ಶ್ರೀ ಶ್ರೀ ಅನಿಲ್ ರವರು ಹಾಗೂ ಸಂಜೆ ಸಮಯ ಪತ್ರಿಕೆಯ ಸಂಪಾದಕರು ಶ್ರೀ ಆಸಿಫ್ ರವರು, ಶ್ರೀ ಲಿಂಗೇಶ್ ರವರು ಮತ್ತು ಕುಮಾರ್ ಐಒಆರ್ ಶ್ರೀ ನರಸಿಂಹರವರು, ಶ್ರೀ ಪ್ರವೀಣ್ ಕುಮಾರ್ ಅವರು, ಶ್ರೀ ಶೇಖರ್ ರಾಜಣ್ಣನವರು, ಶ್ರೀ ವೆಂಕಟೇಶ್ ರವರು, ಶ್ರೀ ಅಂಜನ್ ರವರು, ಚಂದ್ರೂರವರು, ಇ ಮುಬಾರಕ್ ರವರು, ಶ್ರೀ ಶ್ರೀ ಶ್ರೀನಿವಾಸ್ ರವರು, ಶ್ರೀ ಪ್ರೇಮ್ ರವರು, ಸಂದೀಪ್ ರವರು, ಡಾಕ್ಟರ್ ಈಶ್ವರ್ ರಾಯುಡು ಸ್ನೇಹ ಬಳಗದವರು ಎಲ್ಲರೂ ಪಾಲ್ಗೊಂಡಿದ್ರು. ಈ ಒಂದು ದೈವಿಕ ಪೂಜಾ ಕಾರ್ಯಕ್ರಮದಲ್ಲಿ ಮಾನವ ಕುಲದ ಮಾನವೀಯತೆಯ ನಾಯಕ, ಪರಿಸರ ಪ್ರೇಮಿ, ದೈವಿಕ ಪ್ರೇಮಿ ಡಾಕ್ಟರ್ ಈಶ್ವರ್ ಎಸ್ ರಾಯುಡುರವರು ಸಮಾಜಕ್ಕೆ ಉತ್ತಮ ಸಂದೇಶವನ್ನ ನೀಡಿದ್ರು. ಮಾನವೀಯತೆಗೆ ಕಲಿಯುಗಕ್ಕೆ ಮೂಲ ಔಷಧಿ ಎಂಬುದನ್ನ ತಿಳಿಸಿದ್ರು ಹಾಗೂ ಸರ್ವಧರ್ಮಗಳನ್ನ ಪ್ರೀತಿಸೋಣ, ಉತ್ತಮ ಸಮಾಜವನ್ನ ಕಟ್ಟೋಣ ಎಂಬ ಸಿದ್ಧಾಂತವನ್ನ ನೀಡಿದ್ರು. ನಮ್ಮ ತತ್ವಗಳು, ನಮ್ಮ ಸಿದ್ಧಾಂತಗಳು ಸಂವಿಧಾನಕ್ಕೆ ಅನುಗುಣವಾಗಿ ಇರಬೇಕೆಂಬುದಾಗಿ ಹೇಳಿಕೆಯನ್ನ ನೀಡಿದ್ರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸ್ಮರಿಸುತ್ತಾ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ ದೈವದ ಸ್ಥಾನ ತುಂಬಿ ಪ್ರತಿಯೊಬ್ಬರು ಸ್ಮರಣೆಯನ್ನ ಮಾಡಿದ್ರು.
గల్లు గల్లు గజ్జల మోత ఈ గంటల మోత.
శ్రీశైలం మల్లన్న గజ్జల మోత, ఈ గంటల మోత.
గల్లు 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 గజ్జల మోత ఈ గంటల
వైతివి ఆకాశ.
మంగను తెల్ల తెల్ల నామాలు పెట్టుకొని తెల్ల తెల్లని నామాలు స్వామి
స్వామి వెళ్ళి ఎడిసి వందనప్ప
ayyappa swamy స్వామి తెల్లారే తెల్లారే ఆర్ముగ స్వామి.
స్వామి తండానే తండానే ayyappa swamy స్వామి విల్లాదే విల్లాదే ఆరుముఖ స్వామి. స్వామి ఇది ఎవరేమన్నారు స్వామి? ayyappa అని పెడతలాడుకొని అలుగు అవరిని చూసిన.
ಶಂಕರಾಗಿ ಬರುವರು ಎಂದು ಕರೆದರೆ உன் திருவடியை காண நெய்யபிஷேகம் சுவாமிக்கே, கற்பூர தீபம் சுவாமிக்கே, ayyappa மாலை அஞ்சலமின்றி ஏறிடுவார், மனதஞ்சலமின்றி ஏறிடுவார்.
ಮಾದೇವಾ. ಎಲ್ಲ ನನ್ನ ayyappa swamy ಭಕ್ತರಿಗೆ ನನ್ನ ಶರಣು ಶರಣಾರ್ಥಿ. ನಾನು ಹಾಡೋ ಹಾಡು ಮಾದಪ್ಪನ ಹಾಡನ್ನು ಹಾಡ್ತಾ ಇದ್ದೀನಿ.
ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ.
दूसरा है, नाम दूसरा है, अगर हमारा अंदर का लव एक है. ನಮ್ಮೆಲ್ಲರ ಹೃದಯದಲ್ಲಿರುವ ದೇವರು ಸಾವಿರಾರು, ಆದರೆ ಶಕ್ತಿ ಒಂದೇ. ನಮ್ಮ ಮೈಯಲ್ಲಿರುವ ರಕ್ತ ಎಲ್ಲರದೂ ಒಂದೇ.
ಆತ್ಮಾನಂದದ ಸವಿನುಡಿದು ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಜ್ಞಾನದ ಜಗದೊಳು ತಪವಯ್ಯ, ಜ್ಞಾನದ ಜನತರ ಜಪವಯ್ಯ.
ಬಲಿಗಳನ್ನು ಸ್ವೀಕರಿಸುತ್ತ ಬಂದವಳು ನಾನು. ನವರಾತ್ರಿಯಲ್ಲಿ ನವದುರ್ಗಿ ಎಂದು ಆರಾಧಿಸುವವರು ನೀವು. ಸಪ್ತ ಮಾತೃಕೆಯರ ಸೃಷ್ಟಿಸಿದ ಪ್ರಶಸ್ತಿ ನನಗೆ. ಎಲವಾಸುರ ಚಕ್ರವರ್ತಿ ಅಗ್ರಸೇನಾಯ ಸಮರಕ್ಕೆ ಸಿದ್ಧನಾಗುವೆಯೋ? ಎಲ್ಲ. ಇಲ್ಲಿ ಕಂಡಂತ ದೇವಲೋಕದ ವೈಕುಂಠ ಶಬರಿಮಲೆ ಇರ್ಬೋದು, ಬ್ರಹ್ಮ ವಿಷ್ಣು ಮಹೇಶ್ವರ ಇರ್ಬೋದು, ರಾಕ್ಷಸರಿರ್ಬೋದು, ನಾರದನಿರ್ಬೋದು, ಹಾಗೂ ಎಲ್ಲ ಭಕ್ತರು ಇರ್ಬೋದು ಅನ್ನುವ ಹಾಗೆ ನಮ್ಮ ನಾಯ್ಡು ಅವರು ಎಲ್ಲಾ ದೇವರನ್ನು ಹಿಡ್ಕೊಂಡು ಕುಣಿಸಿದ್ರು. ಇವತ್ತು ನಾನು ಕರ್ನಾಟಕದಲ್ಲಿ ಲಕ್ಷಾನುಗಟ್ಟಲೆ ಕಾರ್ಯಕ್ರಮಕ್ಕೆ ಹೋಗಿದ್ದೇನೆ. ನಾನು ರಂಗಭೂಮಿ 7 ವರ್ಷದ ಮಗು ಇದ್ದಾಗ ಪುಟ್ಟ ರಾಜರ ಶಿಶುಮರಿಯಾಗಿ, ನಾನೊಬ್ಬ ಕೂಲಿಕಾರನ ಮಗಳಾಗಿ, ನಾನು ನಿಜವಾಗಲೂ ನಾನು ಅಂಬೇಡ್ಕರನ ಮಗಳು. ಅವರು ನಮಗೆ ಕೊಟ್ಟಂತಹ ಶಕ್ತಿ ಸಂಘಟನೆ. ನಾನೊಬ್ಬ ಕಲಾವಿದೆ, ಒಬ್ಬನ ಆಸೆ ಈಡೇರಿಸುವುದು ನನ್ನ ಕರ್ತವ್ಯ. ಇವತ್ತು ಅಯ್ಯಪ್ಪನ ಸನ್ನಿಧಾನದಲ್ಲಿ ನನ್ನ ಪ್ರಾಣ ಹೋದರೆ ಇಷ್ಟು ಜನ ನನ್ನ ಮಣ್ಣಿಗೆ ಬರ್ತಾರೆ, ಇಷ್ಟು ಜನ ನನ್ನ ಮಣ್ಣಿಗೆ ಇರ್ತಾರೆ ಅಂದಾಗ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.